ಬೆಂಗಳೂರಿನ ಶ್ರೀ ಪರಿಪೂರ್ಣ ಸನಾತನ ಚಾರಿಟೇಬಲ್ ಟ್ರಸ್ಟ್ ವತಿಯಿಂದ ಭಾರತೀಯ ಮಾಜಿ ಸೇನಾ ಅಧಿಕಾರಿ ಹಾಗೂ ಕರ್ನಾಟಕ ಸರ್ಕಾರದ ಮಾಜಿ ನಿರ್ದೇಶಕ ಬ್ರಿಗೇಡಿಯರ್ ರವಿ ಮುನಿಸ್ವಾಮಿ ಅವರ ನೇತೃತ್ವದಲ್ಲಿ ನಡೆಯುತ್ತಿರುವ ಸ್ವದೇಶಿ ಜಾಗರಣ ಸೈಕ್ಲಿಂಗ್ ಅಭಿಯಾನ ಪುತ್ತೂರಿಗೆ ಆಗಮಿಸಿದೆ. ಈ ಸಂದರ್ಭದಲ್ಲಿ ವಿವೇಕಾನಂದ ವಿದ್ಯಾಸಂಸ್ಥೆಗಳು ಮತ್ತು ಪುತ್ತೂರಿನ ನಾಗರಿಕರು ಭವ್ಯ ಸ್ವಾಗತ ನೀಡಿ ಅವರ ಜೊತೆ ಸೈಕ್ಲಿಂಗ್ನಲ್ಲೂ ಭಾಗವಹಿಸುವ ಮೂಲಕ ನೈತಿಕ ಬೆಂಬಲವನ್ನು ನೀಡಲಾಗಿದೆ. ಬೆಂಗಳೂರಿನಿಂದ ಆರಂಭಗೊಂಡ ಈ ಸೈಕ್ಲಿಂಗ್ ಯಾತ್ರೆ ರಾಜ್ಯದ ಉದ್ದಗಲಕ್ಕೂ ಸಂಚರಿಸಲಿದ್ದು, ಸ್ವದೇಶಿ ಬಳಸಿ ದೇಶ ಬೆಳೆಸಿ ಎಂಬ ಘೋಷವಾಕ್ಯದಡಿ ಸಾಫ್ಟ್ವೇರ್ ಉತ್ಪನ್ನಗಳಿಂದ ಹಿಡಿದು ನಿತ್ಯೋಪಯೋಗಿ ವಸ್ತುಗಳ ತನಕ ಸ್ವದೇಶಿ ಉತ್ಪನ್ನಗಳನ್ನು ಬಳಕೆಯನ್ನ ಉತ್ತೇಜಿಸಿ ರಾಷ್ಟ್ರೀಯ ಆರ್ಥಿಕತೆಯನ್ನ ಬಲಪಡಿಸುವುದು ಈ ಯಾತ್ರೆಯ ಉದ್ದೇಶವಾಗಿದೆ. ಸೈಕ್ಲಿಂಗ್ನಲ್ಲಿ ಸುಮಾರು 23 ಮಂದಿ ಇದ್ದು, ಅವರಲ್ಲಿ ಮಾಜಿ ಸೈನಿಕರು, ಬ್ಯಾಂಕ್ ಉದ್ಯೋಗಿಗಳು, ವಿಜ್ಞಾನಿಗಳು, ಎಂಜಿನಿಯರ್ಗಳು ಹಾಗೂ ವೈದ್ಯರು ಇದ್ದಾರೆ. ಬೆಂಗಳೂರಿನಿಂದ ಮೈಸೂರು ಮಾರ್ಗವಾಗಿ ಮಡಿಕೇರಿ ಮೂಲಕ ಪುತ್ತೂರಿಗೆ ಬಂದ ಈ ತಂಡವನ್ನು ವಿವೇಕಾನಂದ ವಿದ್ಯಾಸಂಸ್ಥೆಗಳು ಮತ್ತು ಪುತ್ತೂರಿನ ನಾಗರಿಕರು ಅದ್ದೂರಿಯಾಗಿ ಸ್ವಾಗತಿಸಿದ್ದಾರೆ.
ಸ್ವಾತಂತ್ರ್ಯ ಅಂದ್ರೆ ಅದು ಸ್ವರಾಜ್ಯ, ಸ್ವರಾಜ್ಯ ಅಂದ್ರೆ ಸ್ವದೇಶಿ, ಸ್ವದೇಶಿ ಅಂದ್ರೆ ಸ್ವಾಭಿಮಾನ. ಈ ಯಾವ ಸಂಗತಿಗಳು ಕೆಲವು ದಶಕಗಳ ಕಾಲದಲ್ಲಿ ನಡೆಯಲೇ ಇಲ್ಲ. ಅದರ ಬದಲು ಮತ್ತೆ ನಾವು ಬ್ರಿಟಿಷರ ದಾಸರಾಗಿ ಅಥವಾ ಮೊಘಲರ ದಾಸರಾಗಿ ಹಾಗೆ ಬದುಕುತ್ತಾ ಬಂದೆವು. ಅದರ ವಿರುದ್ಧ ಕಳೆದ ಒಂದು 10-11 ವರ್ಷಗಳಿಂದ ಒಂದು ರೀತಿಯಲ್ಲಿ ಹೋರಾಟ ನಡೀತಾ ಇದೆ. ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ಸುಮಾರು ಒಂದು 30 ವರ್ಷಗಳ ಹಿಂದೆ ಈ ಯೋಜನೆಯನ್ನು ಕೈಗೆ ತಗೊಂಡಿತ್ತು, ಸ್ವದೇಶಿ ಜಾಗರಣ ಅಂತ, ಸ್ವದೇಶಿ ವಸ್ತುಗಳನ್ನು ಉಪಯೋಗ ಮಾಡಿ ಅಂತ. ಈಗ ಮತ್ತೆ ನರೇಂದ್ರ ಮೋದಿ ಅವರು ಹೇಳ್ತಾ ಇದ್ದಾರೆ, ಅವ್ರು ಹೇಳ್ತಾ ಇರುವಂತದ್ದು ವೋಕಲ್ ಫಾರ್ ಲೋಕಲ್ ಅಂತ. ಅಂದ್ರೆ ಸರ್ವಸಾಮಾನ್ಯ ಜನ ಏನು ತಯಾರು ಮಾಡ್ತಾರೆ ಅದರ ಬಗ್ಗೆ ಮಾತಾಡಿ ಅಂತ. ಅದಾದ ಮೇಲೆ ಲೋಕಲ್ ಫಾರ್ ಗ್ಲೋಬಲ್ ಅಂತ, ಇಡೀ ಜಗತ್ತಿಗೆ ನಮ್ಮದು ಹೋಗಬೇಕು ಅಂತ, ಎಲ್ಲಾ ಸಂಗತಿಗಳು ಹಾಗೆ ಆಗ್ಬೇಕು ಅಂತ. ನಾವು ಬೆಳಿಗ್ಗೆ ಎದ್ದು ಹಲ್ಲು ಉಜ್ಜಬೇಕಾದ್ರೆ ನಮಗೆ ನೆನಪಾಗೋದು ಕಾಲ್ಗೇಟ್, ಇಲ್ಲಾಂದ್ರೆ ಪೆಪ್ಸೋಡೆಂಟ್. ಅದರ ಬದಲು ನಮ್ಮದೇ ಪತಂಜಲಿನ ಅಥವಾ ಉಳಿದಂತದ್ದು ಯಾವ್ದಾದ್ರು ವಸ್ತುಗಳಿದೆ, ಅದನ್ನು ಉಪಯೋಗ ಮಾಡ್ಬೋದು ನಾವು.
ವಿವೇಕಾನಂದ ವಿದ್ಯಾಸಂಸ್ಥೆಗಳ ಅಧ್ಯಕ್ಷ ಹಿರಿಯರಾದ ಕಲ್ಲಡ್ಕ ಪ್ರಭಾಕರ್ ಭಟ್ ಸೈಕ್ಲಿಂಗ್ ತಂಡವನ್ನ ಬರಮಾಡಿಕೊಂಡಿದ್ದಾರೆ. ಭಾರತ ಮಾತೆಯ ಚಿತ್ರಕ್ಕೆ ಪುಷ್ಪಾರ್ಚನೆ ಮಾಡಿದ ಬಳಿಕ ಸೈಕ್ಲಿಂಗ್ ತಂಡ ಮತ್ತು ನಾಗರಿಕರು ಮಕ್ಕಳೆಲ್ಲ ಸೇರಿ ಪುತ್ತೂರು ನಗರದಲ್ಲಿ ಸೈಕ್ಲಿಂಗ್ ಯಾತ್ರೆ ಮಾಡಿದ್ದಾರೆ. ಆ ಬಳಿಕ ತಂಡ ವಿವೇಕಾನಂದ ಕಾಲೇಜು ಕ್ಯಾಂಪಸ್ಗೆ ತೆರಳಿ ಅಲ್ಲಿ ನಾಗರಿಕರು ಮತ್ತು ವಿದ್ಯಾರ್ಥಿಗಳ ಜೊತೆಗೆ ಸಂವಾದವನ್ನು ನಡೆಸಿದೆ.